All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾವು ಮೈಸೂರು ಟ್ರಿಪ್ನ ಎಂಜಾಯ್ ಮಾಡ್ತಾ ಇದ್ದೀವಿ. ಬಲ್ಮುರಿ ಎಡ್ಮುರಿಯಿಂದ ನಾವು ಸ್ಟ್ರೈಟ್ ಹೋಗಿದ್ದು ಚಾಮುಂಡಿ ಬೆಟ್ಟಕ್ಕೆ. ಚಾಮುಂಡಿ ಬೆಟ್ಟಕ್ಕೆ ಸ್ವಲ್ಪ ಬೇಗ ಹೋಗಬೇಕಾಗಿತ್ತು, ಯಾಕಂದರೆ ನಾನು ಮೈಸೂರಿಗೆ ಹೋದಾಗೆಲ್ಲ ತಾಯಿಗೆ ಮಡ್ಲಕ್ಕಿ ಕಟ್ಟೋದು ನನಗೆ ಅಭ್ಯಾಸ. ನಾವು ಮನೇಲಿ ಹೆಣ್ಮಕ್ಳಿಗೆ ಹೇಗೆ ಸಂಜೆ ಅಂದರೆ ಆರು ಗಂಟೆಗಿಂತ ಮೊದಲು ಮಡ್ಲಕ್ಕಿ ಕಟ್ಟಬೇಕು, ಮತ್ತು ಅವರನ್ನು ಕಳಿಸ್ಕೊಡೋ ಹಾಗಿದ್ರೆ ಕಳಿಸ್ಕೊಡ್ಬೇಕು, ಆ ಥರ ಇರುತ್ತೆ. ನಾವು ಮತ್ತೆ ವಾಪಸ್ ಹೋಗೋದ್ರಿಂದ ನಾವು ಬೇಗ ಮಡ್ಲಕ್ಕಿ ಕಟ್ಬಿಡೋಣ ಅಂತ ಆರು ಗಂಟೆಗಿಂತ ಮುಂಚೆನೇ ಮಡ್ಲಕ್ಕಿ ಕಟ್ಟಬೇಕು. ನಾನು ಅದಕ್ಕೆ ಮಡ್ಲಕ್ಕಿ ಕಟ್ಟೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗನೆ ಹೋದ್ವಿ. ತುಂಬ ಬಿಸಿಲಿದ್ದಿದ್ದರಿಂದ ಹೆಂಗೆ ಒಣಗೋಗಿದೆ ನೋಡಿ ಪ್ಲೇಸಸ್ ಎಲ್ಲ. ಬೀಸೋ ಗಾಳಿ ಫುಲ್ಲು ಹಬೆ ಹಬೆ ಥರ ಬೀಸ್ತಾಯಿತ್ತು. ತುಂಬಾ ಮಳೆ ಆಗದೆ ಸಿಕ್ಕಾಪಟ್ಟೆ ಎಲ್ಲ ಒಣಗಿ ನಿಂತಿದೆ. ತಾಯಿ ಚಾಮುಂಡೇಶ್ವರಿ ದೇವಿ ಕಣ್ಬಿಟ್ಟು ಬೇಗ ಮಳೆ ಆಗಲಿ ಅಂತ ನನಗಂತೂ ಅನಿಸ್ತಾ ಇದೆ. ಮಳೆ ಆದರೆ ತುಂಬಾ ಒಳ್ಳೆಯದು, ಇಲ್ಲಾಂದರೆ ಏನು ಮನುಷ್ಯರು ಬದುಕಿರೋದಕ್ಕೆ ಆಗೋದಿಲ್ಲ. ಅಭಿನವ್ ಅಂತೂ ನೋಡಿ ಫುಲ್ಲು ಸೆಕೆ, ಅವ್ನ ಕೈಲಿ ಮೇಂಟೈನೇ ಮಾಡೋಕ್ಕಾಗ್ತಾಯಿಲ್ಲ. ಫುಲ್ಲು ಅವನಂತೂ ಸ್ಟ್ರೈನ್ ಕೂಡ ಆಗಿದ್ದಾನೆ, ಫುಲ್ಲು ಸೆಕೆ ಕೂಡ. ಪಾಪ ಆ ಸೆಕೆ ತಡ್ಕೊಳಕ್ಕಾಗದೆ ಹಂಗೆ ಆರಾಮಾಗಿ ಫ್ರೀಯಾಗಿ ಬನಿಯನ್ ಕೂಡ ಹಾಕೊಂಡೆ ಕುತ್ಕೊಂಬಿಟ್ಟಿದ್ದಾನೆ, ಅಷ್ಟೊಂದು ಸೆಕೆ ಇತ್ತು. ನಾವು ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಎಂಟ್ರಿ ಆದ್ವಿ. ಎಂಟ್ರಿ ಆಗಿದ ತಕ್ಷಣ ಅಲ್ಲಿ ಪಾರ್ಕಿಂಗ್ ಮಾಡಿದ್ವಿ. ಪಾರ್ಕಿಂಗ್ ಮಾಡಿ ದೇವ್ರ ದರ್ಶನ ಮಾಡೋಣ ಅಂತೇಳ್ಬಿಟ್ಟು ಹೊರಟ್ವಿ. ಅದಕ್ಕೆ ಟೈಮಿಂಗ್ಸ್ ಇದೆ, ನಾವು ಟೈಮಿಂಗ್ಸಲ್ಲೇ ಹೋಗಬೇಕು. ಮಧ್ಯಾಹ್ನದ ಹೊತ್ತು ಅಲ್ಲಿ ಅಲೌಡ್ ಇರಲ್ಲ, ಮತ್ತು ಈವ್ನಿಂಗ್ ಓಪನ್ ಆಗುತ್ತೆ. ಈವ್ನಿಂಗ್ ಮೇಲೆ ಅಲ್ಲಿ ಮಡ್ಲಕ್ಕಿ ಕಟ್ಟಬಾರ್ದು, ಅಲ್ಲಿ ಕಟ್ಟಬೇಡಿ ಅಂತೇನು ಹೇಳಲ್ಲ. ಆ್ಯಕ್ಚುಲಿ ಸಾಯಂಕಾಲದೊತ್ತು ಮಡ್ಲಕ್ಕಿ ಕಟ್ಟಬಾರ್ದು. ನಮ್ಮನೆ ಹೆಣ್ಮಕ್ಳಿಗಾಗಲಿ ನಾವು ಮಡ್ಲಕ್ಕಿ ಕಟ್ಬಿಟ್ಟು ಸಾಯಂಕಾಲ ಆರು ಗಂಟೆ ಮೇಲೆ ಕಳಿಸ್ಕೊಡಲ್ಲ. ಅದರಿಂದ ಸ್ವಲ್ಪ ಬೇಗ ಮಡ್ಲಕ್ಕಿ ಕಟ್ಟೋಣ ಅಂತ ನಾನು ಅಂದ್ಕೊಂಡೆ. ನಾನು ಮೈಸೂರಿಗೆ ಹೋದಾಗೆಲ್ಲ ವಿಸಿಟ್ ಮಾಡ್ತೀನಿ, ಯಾಕೆಂದರೆ ಚಾಮುಂಡೇಶ್ವರಿ ಒಂದು ಶಕ್ತಿ ದೇವತೆ. ನೀವು ಹೋಗಿ ಬಂದರೆ ಅಲ್ಲಿಗೆ ನಿಜವಾಗ್ಲೂ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತಲೇ ಹೇಳ್ತೀನಿ. ನಾವು ಕಾರ್ ಪಾರ್ಕ್ ಮಾಡಿ ಬರೋವಾಗ ಈ ಕಡೆ ನಂಜುಂಡೇಶ್ವರ ಯಾರೋ ಫ್ರೆಂಡ್ ಸಿಕ್ಕರು, ನೋಡು ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ನೀವು ಹೋಗಿ ಮಾತಾಡ್ಸ್ಕೊಂಬನ್ನಿ, ನಾವು ಮುಂದಕ್ಕೆ ಹೋಗ್ತೀವಿ ಅಂತ. ಬಿಸಿಲು ಅಲ್ಲಿ ಮತ್ತು ಸೆಕೆ ಬೇರೆ, ನಿಂತ್ಕೊಳ್ಳೋ ಅಷ್ಟು ಅಲ್ಲಿ ಪೇಷನ್ಸ್ ಇರಲಿಲ್ಲ ನನಗೆ. ಅದಕ್ಕೆ ನೀವು ಹೋಗಿ ಮಾತಾಡ್ಸ್ಕೊಂಡು ಬನ್ನಿ ಅಂತ ಹೇಳಿದೆ. ಆಮೇಲೆ ಅವರು ಹೋಗಿ ಮಾತಾಡಿಸ್ಕೊಂಡು ಬಂದ್ರಂತೆ. ನಾವು ಈ ಕಡೆ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಭಾವನಾಗಂತೂ ಈ ಸುಮ್ಮನೆ ಒಂದಷ್ಟು ಏನಾದರೂ ಜ್ಯುವೆಲ್ಸ್ ತೊಗೊಳೋದು ಬಲೇ ಹುಚ್ಚು ಅವಳಿಗೆ ಅಂತಲೇ ಹೇಳಬೇಕು. ಯಾರಾದರೂ ಪ್ಲಾಸ್ಟಿಕ್ ಕೂಮ್ನ ಯೂಸ್ ಮಾಡ್ತಾಯಿದ್ರೆ ದಯವಿಟ್ಟು ಬಿಸಾಕಿ. ಇಲ್ಲಿ ನೋಡಿ ವುಡನ್ ಕೂಮ್ಸ್ ಎಲ್ಲ ಸಿಗುತ್ತೆ, ಮತ್ತು ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ. ಐವತ್ತು ರೂಪಾಯಿ ನೂರು ರೂಪಾಯಿ ಒಳಗಡೆನೇ ಸಿಗುತ್ತೆ. ಒಂದು ಎರಡು ಮೂರು ತೊಗೊಂಡು ಸ್ವಲ್ಪ ಬಾರ್ಗೇನ್ ಮಾಡ್ಬಿಟ್ಟು ತೊಗೊಳ್ಳಿ. ಪ್ಲಾಸ್ಟಿಕ್ ಕೂಮ್ನ ಯೂಸ್ ಮಾಡೋದು ನಿಜವಾಗ್ಲೂ ಒಳ್ಳೆಯದಲ್ಲ.
ಅಲ್ಲಿ ಸೆಕೆ ಜಾಸ್ತಿ ಇದ್ದಿದ್ದರಿಂದ ಪಾಪ ನಂಜುಂಡೇಶ್ವರು ಭಾವನಾ ಎಲ್ಲಿ ಜ್ಯೂಸಸ್ ಸಿಗುತ್ತೆ, ಸೋಡಾ ಸಿಗುತ್ತೆ, ಎಲ್ಲಿ ಏನು ಸಿಗುತ್ತೋ ಪಾಪ ಅದನ್ನು ಕುಡ್ಕೊಂಡು ಮುಂದೆ ಹೋಗ್ತಾಯಿದ್ವಿ. ಬಿಸಿಲು ಸಿಕ್ಕಾಪಟ್ಟೆ ಇದೆ. ತಾಯಿ ಚಾಮುಂಡೇಶ್ವರಿಗೆ ಸ್ವಲ್ಪ ಬೇಡ್ಕೋಬೇಕಷ್ಟೇ ಮಳೆ ಬರಲಿ ಅಂತ ಹೇಳ್ಬಿಟ್ಟು. ಸಖತ್ತು ಬಿಸಿಲಿಂದ ಜನ ಬಾಡಿ ಬೆಳಲಿ ಬೆಂಡಾಗ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನನಗೆ ಇದು ತುಂಬಾ ಇಷ್ಟ ಆಗೋಯ್ತು. ಎಷ್ಟು ಚೆನ್ನಾಗಿ ಕುತ್ತಿಗೆ ಹಿಂಗೆ ಆಡಿಸ್ತಾ ಇದ್ದಾವೆ ನೋಡಿ. ನನಗಂತೂ ಇದು ನೋಡಿ ಸಖತ್ತು ಖುಷಿ ಆಯಿತು. ಹೋಗ್ಬೇಕಾದ್ರೆ ತೊಗೊಂಡು ಹೋಗೋಣ ಅಂತ ಹೇಳಿದೆ. ಅದು ಕಾರ್ಗೆ ಹಾಕೋಕ್ಕೆ ಮನೇಲಿ ಇಡೋಕ್ಕಲ್ಲ, ಅದು ಸೋಲಾರ್ದು ಅಂತ ನಂಜುಂಡೇಶ್ವರ ಹೇಳಿದ್ರು. ಸರಿ ಬೇಡ ಬಿಡಿ ಅಂತ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಂದ್ವಿ. ನಾವು ಹೋಗ್ಬೇಕಾದ್ರೇ ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಕಾರ್ಪೆಟ್ ಮೇಲೆ ನಡ್ಕೊಂಡು ಹೋದ್ವಿ. ನಾವು ಮನೆಯಿಂದನೇ ಮಡ್ಲಕ್ಕಿ ಎಲ್ಲ ತೊಗೊಂಡು ಬಂದಿದ್ದೆ. ಹೂವು ಮಾತ್ರ ನಂಜುಂಡೇಶ್ವರ ಅಲ್ಲಿ ಕೊಡಿಸಿದ್ರು ನಮಗೆ. ಹೋಗಿ ದರ್ಶನ ಮಾಡಿಕೊಂಡು ಬಂದು ಅಲ್ಲೊಂದಷ್ಟು ಫೋಟೋಸ್ನ ತೊಗೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಅಭಿನವ್ ಕೂತಿದ್ದಾನೆ, ಅವ್ನಿಗಿನ್ನೂ ಒಂಥರ ನಿದ್ದೆ ಮಂಪ್ರು. ಸ್ವಲ್ಪ ಅಲ್ಲಿ ನೀರಲ್ಲೆಲ್ಲ ಚೆನ್ನಾಗಿ ಆಟ ಆಡಿದ್ನಲ್ಲ, ಅವನಿಗೆ ಸ್ವಲ್ಪ ಸ್ಟ್ರೈನ್ ಆಗಿತ್ತು. ಮತ್ತು ಬಿಸಿಲೂ ಜಾಸ್ತಿ ಇರೋದ್ರಿಂದ ಡಿಹೈಡ್ರೇಟ್ ಆಗ್ತಾಯಿದ್ದ ಅವನು. ಅದಕ್ಕೆ ಜ್ಯೂಸು ಮತ್ತು ಎಲ್ಲಿ ಏನು ಸಿಕ್ಕಿದ್ರೂ ಅವ್ನು ಕುಡಿತಾನೇ ಇದ್ದ. ನೀರೂ ಅಷ್ಟೇ ತುಂಬ ಕುಡಿತಾಯಿದ್ವಿ. ಆದಷ್ಟು ಬೇಸಿಗೆಗಾಲದಲ್ಲಿ ಟ್ರಿಪ್ ಹೋಗೋದನ್ನ ಅವಾಯ್ಡ್ ಮಾಡಬೇಕಪ್ಪ, ಸಿಕ್ಕಾಪಟ್ಟೆ ಬಿಸಿಲು. ನಾವೂ ಇಷ್ಟೊಂದು ಬಿಸಿಲಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. ಇನ್ ಕೇಸ್ ಹೋಗೋರು ಯಾರಾದರೂ ಇದ್ದರೆ ಸ್ವಲ್ಪ ಮಳೆ ಬಂದಮೇಲೆ ಹೋಗಿ, ಇವಾಗಲೇ ಅಂತೂ ಹೋಗಬೇಡಿ. ಎಷ್ಟು ಚೆನ್ನಾಗಿತ್ತು ಇದು ಅಂತ ಹೇಳಿದ್ರೆ ಯಾರ ಕೈಯಲ್ಲಿ ಕವರ್ ಇದ್ರೂ ಅದು ಬಿಡ್ತಾ ಇರಲಿಲ್ಲ. ಹೋಗಿ ಅಟ್ಯಾಕ್ ಮಾಡಿ ಕಿತ್ಕೊಂಡು ಅದಕ್ಕೆ ಏನು ಬೇಕೋ ಅದನ್ನು ತಿಂದ್ಬಿಟ್ಟು ಬೇಡದೆ ಇಲ್ಲದನ್ನು ಅಲ್ಲೇ ಬಿಸಾಕ್ಬಿಟ್ಟು ಹೋಗ್ತಾಯಿತ್ತು. ಒಂದಿಬ್ಬರು ಮೂರು ಜನನ ಅಟ್ಯಾಕ್ ಮಾಡೋ ಹಾಗೆ ಬಂತು. ಆದರೆ ಅಲ್ಲಿ ನನಗೆ ಅದು ಕ್ಯಾಪ್ಷನ್ ಸಿಕ್ಕಲಿಲ್ಲ ನನಗೆ. ಇಲ್ಲಿ ನೋಡಿ, ಎಲ್ಲಿ ಆ ಥರ ಒಡವೆ ಕಾಣಿಸಿದ್ರು ನಿಂತ್ಕೊತಾಳೆ. ಅದು ಏನು ಮಾಡಬೇಕಪ್ಪ ನಂಗಂತೂ ಗೊತ್ತಾಗಲ್ಲ. ಕೊನೆಗೆ ಒಂದು ಐದಾರು ಜೊತೆ ಅಲ್ಲಿ ಏನೇನೋ ತೊಗೊಂಡ್ಲು. ತಿರ್ಗಾ ಅಲ್ಲಿ ಓಲೆ ನೋಡ್ತಾ ಇದ್ದಾಳೆ. ಅವಳಿಗೆ ಏನಾದರೂ ಈ ಥರ ಹಿತ್ತಾಳೆ ಓಲೆ ಇಟ್ಕೊಂಡ್ರೆ ಕಿವಿ ಗಾಯ ಆಗುತ್ತೆ. ಆದ್ರೂ ಆಸೆ, ಸುಮ್ಮನೆ ತಗೊಂಡು ಇಟ್ಕೊಳೋದು. ಎಲ್ಲಾದರೂ ಏನಾದರೂ ಎಲ್ಲಾದರೂ ಹೋಗ್ಬೇಕಾದ್ರೆ ಅದನ್ನು ಒಂದು ಐದು ನಿಮಿಷ ನೇತಾಕೊಂಡು ಬಂದು ಮತ್ತೆ ಹಾಗೆ ಬಿಚ್ಚಿಡೋದು. ಬರೀ ಇಂಥದ್ದೇ ಅವಳದು, ಅದು ಕೊಡಿ ಇದು ಕೊಡಿ ಅಂತ ಹೇಳ್ಬಿಟ್ಟು. ಅಯ್ಯೋ ನಾನಂತೂ ನೋಡಿ ನೋಡಿ ಸಾಕಾಗೋಯ್ತು. ಕೊನೆಗೆಲ್ಲ ಶಾಪಿಂಗ್ ಮಾಡ್ಕೊಂಡು ಕೊಡಿಸ್ಕೊಂಡು ಬಂದ್ವಿ. ಯಾರಾದರೂ ನಾನು ಸೋಪ್ ಸ್ಟೋನ್ನ ಯೂಸ್ ಮಾಡ್ತಾಯಿರ್ತೀನಿ, ಯಾರಾದರೂ ನನಗೆ ಕಮೆಂಟ್ ಮಾಡ್ತಾಯಿರ್ತಾರೆ ಇದೆಲ್ಲ ಎಲ್ಲಿ ಸಿಗುತ್ತೆ ಅಂತ. ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ. ನಾನು ಕೆಲವು ಕಡೆ ಹೋದಾಗ ಕೂಡ ಅದನ್ನೆಲ್ಲ ತೋರಿಸ್ಬಿಟ್ಟು ಹಾಕಿದ್ದೀನಿ. ಇಲ್ಲಿ ಮೈಸೂರಿಗೆ ಬಂದಾಗ ನೀವು ಕೂಡ ಇಲ್ಲಿ ಕೂಡ ಸಿಗುತ್ತೆ. ಸ್ವಲ್ಪ ಪ್ರೈಸ್ ಓಕೆ ಅಂತ ಹೇಳ್ಬೋದು. ಇವಾಗ ಅದು ನಾನು ತೋರಿಸ್ತಾ ಇದ್ದೀನಲ್ಲ, ನಂಗೆ ಅದು ಸೋಪ್ ಸ್ಟೋನು ಅಂತ ಅನ್ನಿಸ್ತಾ ಇಲ್ಲ. ಈ ಕಡೆ ಇದ್ದಾವೆ ನೋಡಿ, ಇವು ಸೋಪ್ ಸ್ಟೋನು ಅಂತ ಅನ್ನಿಸ್ತಾ ಇದೆ. ಇದು ಸೋಪ್ ಸ್ಟೋನ್ ಅಲ್ಲ. ನೀವು ಒಂದು ಸತಿ ಟ್ಯಾಪ್ ಮಾಡಿ ನೋಡಿ, ಸ್ವಲ್ಪ ಗಿಲ್ಲಿದ್ರೆ ಅದು ಉದುರಬಾರ್ದು. ಉದುರಿದ್ರೆ ಅದು ಸೋಪ್ ಸ್ಟೋನ್ ಅಲ್ಲ, ಮೇ ಬಿ ಅದು ಏನಂತ ನನಗೂ ಗೊತ್ತಿಲ್ಲ. ಕಲ್ಲು ಯಾವಾಗ್ಲೂ ಪುಡಿ ಆಗೋದಿಲ್ಲ. ಹಿಂಗೆ ಗಿಲ್ ನೋಡಿ, ಪುಡಿ ಆದರೆ ಅದು ಕಲ್ಲಲ್ಲ, ಪುಡಿ ಆಗಿಲ್ಲ ಅಂದರೆ ಅದು ಕಲ್ಲು. ಇದು ನಾನಿವಾಗ ತೋರಿಸ್ತಾ ಇದ್ದೀನಲ್ಲ, ಅದು ಕರ್ಡ್ ಪಾರ್ಟ್. ನನ್ನ ಹತ್ರ ಒಂದು ಎರಡು ಮೂರು ಇದ್ದಾವೆ. ನಾನು ಯಾವಾಗಲೂ ಮೊಸರು ಅದರಲ್ಲೇ ಎಪ್ಪಾಕ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಹುಳಿ ಬೇಗ ಬರೋದಿಲ್ಲ. ನೀವು ಹಾಗೆ ಎಪ್ಪಾಕಿ ಒಂದು ದಿವಸ ಆದರೆ ಫ್ರಿಡ್ಜಿಗೆ ಕೂಡ ಹಾಕ್ಕೋಬೋದು. ಈ ಥರ ಸುಮಾರು ಐಟಮ್ಸು, ಡೆಕೋರೇಷನ್ ಐಟಮ್ಸು ಸಿಕ್ಕಾಪಟ್ಟೆ ಸಿಗುತ್ತೆ. ನಾನು ಅಲ್ಲಿ ಏನೂ ತೊಗೊಂಡಿಲ್ಲ, ಯಾಕೆಂದರೆ ನನ್ನ ಹತ್ರ ಸುಮಾರು ಇದ್ದಾವೆ. ಸುಮ್ಮನೆ ನೋಡೋದಕ್ಕೆ ಅಂತ ಬಂದೆ. ಇನ್ ಕೇಸ್ ಯಾವುದಾದ್ರೂ ಇಷ್ಟ ಆದರೆ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಅಲ್ಲಿ ನನಗೆ ಈಗ ತೊಗೋಬೇಕು ಅಂತ ಯಾವುದೂ ಅನಿಸಿಲ್ಲ. ಇನ್ ಕೇಸ್ ಯಾರಿಗಾದರೂ ಹೋದಾಗ ಅಲ್ಲೇ ಆನ್ the ವೇನೇ ಇದೆ, ಬರಬೇಕಾದ್ರೇ ನಿಮಗೆ ಸಿಗುತ್ತೆ. ಆವಾಗ ನೀವು ತೊಗೊಬೋದು, ಯೂಸ್ ಕೂಡ ಮಾಡ್ಬೋದು. ಸೋಪ್ ಸ್ಟೋನಲ್ಲಿ ಅಡುಗೆ ಮಾಡೋದ್ರಿಂದ ನಿಜವಾಗ್ಲೂ ಹೆಲ್ತ್ ಬೆನಿಫಿಟ್ಸು ತುಂಬಾ ಇದೆ. ಸ್ಲೋ ಕುಕ್ಕಿಂಗು ಇವಾಗ ತುಂಬಾ ಚೆನ್ನಾಗಿ ಮಾಡಬೇಕು ಅಂತ ಎಲ್ಲರ ಮನಸ್ಸಲ್ಲೂ ಬರ್ತಾಯಿದೆ. ಅದರಲ್ಲಿ ಸ್ಲೋ ಕುಕ್ಕಿಂಗ್ you adapt ಮಾಡ್ಕೋಬೇಕು ಅಂದ್ಕೊಂಡಿರೋರು ಇದನ್ನೆಲ್ಲ ತೊಗೊಂಡು ಯೂಸ್ ಮಾಡ್ಕೋಬೋದು. ನಾನು ಒಂದು ಕಲ್ಲು ತೊಗೊಂಬಂದಿದ್ದೆ, ಅಂದರೆ ಚಟ್ನಿ ಮಾಡೋದಕ್ಕೆಲ್ಲ. ಅದನ್ನು ಜಾಸ್ತಿ ದಿವಸ ಆಗಿದೆ, ಅದನ್ನೇ ನಾನು ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರಲಿಲ್ಲ. ನಂಜುಂಡೇಶ್ವರಿ ಇಲ್ಲೊಂದು ತೊಗೋತೀಯ ನಾವು ನೋಡು ಅಂತ ಅಂದರು. ನಂಗೆ ತೊಗೊಳೋದಕ್ಕೆ ಇಷ್ಟ, ಅದು ಯೂಸೇ ಮಾಡಿರಲಿಲ್ಲವಲ್ಲ, ಅದಕ್ಕೆ ನಂಗೆ ಬೇಡ ಅಂತ ಹೇಳ್ಬಿಟ್ಟು. ಈ ಪ್ಲೇಸ್ ಯಾರಿಗಾದರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಇದು ಯಾವ ಪ್ಲೇಸ್ ಅಂತ ಹೇಳ್ಬಿಟ್ಟು. ಇಲ್ಲಿ ಒಳಗಡೆ ಹೋಗಿ ಫೋಟೋ ತೊಗೊಳ್ಳೋ ಹಾಗಿರಲಿಲ್ಲ. ತುಂಬ ಸತಿ ಬಂದಿದ್ವಿ ನಾವು, ಅವಾಗ ಇದೆಲ್ಲ ಇರಲಿಲ್ಲ. ಅಂದರೆ ನಾನು ಒಂದು ಎರಡು ಮೂರು ವರ್ಷದಿಂದ ನಾನೇನು ಅದ್ರ ಕಡೆ ಗಮನ ಕೊಟ್ಟಿರಲಿಲ್ಲ. ನಂಜುಂಡೇಶ್ವರ್ ಹೇಳ್ತಾಯಿದ್ರು ಇವಾಗ ಅಲ್ಲಿ ಫೋಟೋ ಎಲ್ಲ ತೊಗೊಳಂಗಿಲ್ಲ ಅಂತ ಹೇಳ್ಬಿಟ್ಟು. ಇದು ಆ ಮೂವಿ ಆದಮೇಲೆ ಸಿಕ್ಕಾಪಟ್ಟೆ ಇದಾಗ್ಬಿಟ್ಟು ಇವಾಗ ಅಲ್ಲೆಲ್ಲ ಕವರ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಸಿಕ್ಕಾಪಟ್ಟೆ ಜನ ಅಲ್ಲೇ ಇರೋದು, ಗಲೀಜು ಮಾಡೋದು ಎಲ್ಲ ಮಾಡ್ತಾಯಿದ್ರಂತೆ. ಇವಾಗ ಅಲ್ಲಿ ಅಲೌಡ್ ಇಲ್ಲ. ಯಾರಿಗಾದರೂ ಇನ್ ಕೇಸ್ ಗೊತ್ತಿದ್ದರೆ ಕಮೆಂಟ್ ಮಾಡಿ ನಿಜವಾಗ್ಲೂ ಅದು ಯಾವ ಮೂವಿಲಿದೆ ಅಂತ. ಮೇ ಬಿ ಒಂದು ಮೂವಿಲಿ ತುಂಬ ಫೇಮಸ್ಸು, ಇನ್ನೊಂದು ಮೂವಿಲಿ ಇದೆ, ಅದು ಆ ಪ್ಲೇಸ್ ಅಂತ ಕೆಲವ್ರಿಗೆ ಗೊತ್ತಾ ಗೊತ್ತಿಲ್ವ ನನಗೆ ಗೊತ್ತಿಲ್ಲ. ನಾನು ಯಾವಾಗಲೂ ಮೈಸೂರಿಗೆ ಹೋದಾಗೆಲ್ಲ ಇಲ್ಲೇ ಹೋಟ್ಲಿಗೆ ಹೋಗೋದು, ಯಾಕೆಂದರೆ ನಂಗೆ ಊಟ ತಿಂಡಿ ಇಲ್ಲಿ ತುಂಬ ಕಂಫರ್ಟಬಲ್ ಅಂತ ಅನಿಸುತ್ತೆ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಸಿಟಿ ಸೆಂಟ್ರ್ ಪ್ಲೇಸಲ್ಲಿ ಇರೋದ್ರಿಂದ ನಾವು ಆರಾಮಾಗೂ ಇರ್ಬೋದು, ಮತ್ತು ಕಂಫರ್ಟಬಲ್ ಕೂಡ ಇರುತ್ತೆ. ಅಲ್ಲೇ ಸುತ್ತಲೂ ಮುತ್ತಲೂ ಒಂದು ಎರಡು ಕಿಲೋಮೀಟ್ರನ್ನ ಹೋದರೆ ಝೂ ಇದೆ, ಮತ್ತು ಒಂದು ಐದಾರು ಕಿಲೋಮೀಟ್ರ್ ಹೋದರೆ ಅರಮನೆ ಇದೆ. ಹಾಗೆಯೇ ಎಲ್ಲ ಅಲ್ಲೇ ಇರುತ್ತೆ ನಮಗೆ. ಅಲ್ಲೇ ಹೋಗ್ಬಿಟ್ಟು ನೋಡಿಕೊಂಡು ಮತ್ತೆ ವಾಪಸ್ ಕೂಡ ಬರ್ಬೋದು. ಹೋಟ್ಲು ನಿಜವಾಗ್ಲೂ ಖಾಲಿ ಖಾಲಿ ಅನ್ನಿಸ್ತಿತ್ತು. ನಾನು ತುಂಬ ವರ್ಷಗಳಿಂದ ಆ ಹೋಟ್ಲಿಗೆ ಹೋಗ್ತಾ ಇದ್ದೀನಿ. ಮೈಸೂರಿಗೆ ಹೋದಾಗೆಲ್ಲನೂ ಒಂದು ಸತಿ ಆದರೂ ವಿಸಿಟ್ ಮಾಡ್ತೀನಿ. ಅಷ್ಟು ಖಾಲಿ ಇದ್ದಿದ್ದ ಹೋಟ್ಲು ನಾನು ಯಾವತ್ತೂ ನೋಡೇ ಇರಲಿಲ್ಲ. ಟೇಬಲಿಗೋಸ್ಕರ ವೆಯ್ಟ್ ಮಾಡಬೇಕಾಗಿತ್ತು. ಲಾಸ್ಟ್ ಟೈಮ್ ನಾನು ಹೋದಾಗ ಕವಿರಾಜ್ ಸರ್ ಕೂಡ ಅಲ್ಲಿ ಇದ್ದರು, ಜಸ್ಟಲ್ಲಿ ಮಿಸ್ ಆಗಿ ಹೋಗಿದ್ರು. ಆ ಥರ ಸೆಲೆಬ್ರಿಟೀಸು ಓಡಾಡೋ ಅಂಥ ಹೋಟ್ಲದು ಖಾಲಿ ಖಾಲಿ ಕಾಣಿಸ್ತಾ ಇತ್ತು. ನನಗಂತೂ ಒಂಥರ ಶಾಕ್ ಆಯಿತು ಅಂತಲೇ ಹೇಳಬೇಕು. ಭಾವನಾ ಮತ್ತು ನಂಜುಂಡೇಶ್ವರ್ ಸೂಪ್ ಆರ್ಡ್ರ್ ಮಾಡಿದ್ರು. ಅವರಿಬ್ಬರಿಗೂ ಸೂಪು ಇಷ್ಟ ಆಗತ್ತೆ, ನನಗೇನು ಅಷ್ಟು ಸೂಪ್ ಇಷ್ಟ ಆಗಲ್ಲ. ಅಭಿನವ್ ಒಂದು ಸ್ಪೂನ್ ಟೇಸ್ಟ್ ಮಾಡಿಬಿಟ್ಟು ಚೆನ್ನಾಗಿದೆಯಾ ನೋಡು ಅಂತ, ನನಗೇನು ಅಷ್ಟು ಇಷ್ಟ ಆಗಲ್ಲ. ಅವನು ಒಂದು ಎರಡು ಮೂರು ಸ್ಪೂನ್ ಕುಡ್ದ, ನಾನು ಸುಮ್ಮನೆ ಅದೇ. ಮತ್ತು ನೂಡಲ್ಸ್ ಆರ್ಡ್ರ್ ಮಾಡಿದ್ವಿ, ಮತ್ತು ಅವ್ರವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ಆರ್ಡ್ರ್ ಮಾಡ್ಕೊಂಡು ತಿನ್ಕೊಂಡ್ವಿ. ಟೇಸ್ಟ್ ಮಾತ್ರ ಅಮೇಝಿಂಗ್ ಅಂತ ಹೇಳ್ತೀನಿ. ಇದು ಯಾವುದೇ ಸ್ಪಾನ್ಸರ್ ವೀಡಿಯೋಸ್ ಅಲ್ಲ. ಇನ್ ಕೇಸ್ ಹೋದರೆ ನಮ್ಗೆ ಏನಾದರೂ ದೂರದ ಪ್ರಯಾಣ ಹೋದಾಗ ಊಟ ತಿಂಡಿ ಭಾಳ ಮುಖ್ಯ ಆಗುತ್ತೆ. ರೀಲ್ಸ್ಗಳು ನೋಡ್ಕೊಂಡು ಹೋದ್ರಂತೂ ನಿಜವಾಗ್ಲೂ ಅಷ್ಟೊಂದು ನನಗಂತೂ ಖುಷಿ ಇತ್ತ ಯಾವತ್ತೂ ತಂದಿಲ್ಲ. ಅವರಿಗಂತೂ ಸ್ಪಾನ್ಸರ್ ಮಾಡಿಬಿಟ್ಟಿರ್ತಾರೆ. ಅವ್ರಿಗೆ ಪಾಪ ಚೆನ್ನಾಗಿರಲಿ, ಇಷ್ಟ ಇರಲಿ ಇಲ್ಲದೇ ಇರಲಿ, ಪಾಪ ಅವರು ಯಾವಾಗಲೂ ಪಾಸಿಟಿವ್ ಮಾತ್ರನೇ ಹೇಳಬೇಕಾಗುತ್ತೆ. ನಾನು ಆ ಥರ ಅಲ್ಲ. ನಾನು ಸ್ಪಾನ್ಸರ್ ವೀಡಿಯೋಸ್ನ ಮಾಡಿದ್ರೆ ಇನ್ ಕೇಸ್ ಇಷ್ಟ ಆದರೆ ಮಾತ್ರನೇ ಮಾಡ್ತೀನಿ. ಈ ಥರ ಎಲ್ಲ ಫೇಕ್ ಎಲ್ಲ ಸ್ಪಾನ್ಸರ್ ವೀಡಿಯೋಸ್ ಮಾಡೋದಕ್ಕೆ ನಂಗೆ ನಿಜವಾಗ್ಲೂ ಇಷ್ಟ ಆಗಲ್ಲ. ಯಾರಾದರೂ ಈ ಹೋಟ್ಲಿಗೆ ಹೋಗಿ ಟೇಸ್ಟ್ ಮಾಡಿ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ತಿಂದಿರೋರು ಈ ವ್ಲಾಗ್ನ ನೋಡಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ ಕೇಸ್ ಯಾರಿಗಾದರೂ ಹೋಗೋರಿಗೆ ಕೂಡ ಹೆಲ್ಪ್ ಆಗಲಿ. ನಾವು ಅಲ್ಲೇ ಸ್ಟೇ ಆಗೋಣ ಅಂತ ಫಸ್ಟೇ ಅಂದ್ಕೊಂಡಿದ್ವಿ. ಅದಕ್ಕೆ ವಿಚಾರಿಸ್ಕೊಂಡು ಬರೋಕ್ಕೆ ಹೋಗಿ ಅವರು ವಿಚಾರಿಸ್ಕೊಂಡು ಬಂದರು. ಭಾವನಾ, ಅಭಿನವ್, ನಂಜುಂಡೇಶ್ವರೆಲ್ಲ ಹೋಗಿ ರೂಮ್ ನೋಡಿಕೊಂಡು ಎಲ್ಲ ವಿಚಾರಿಸ್ಕೊಂಬಂದರು. ಎಲ್ಲದನ್ನು ಒಂದೊಂದು ಪ್ಲೇಟ್ ಆರ್ಡ್ರ್ ಮಾಡಿಬಿಟ್ಟು ಯಾವ್ದು ಚೆನ್ನಾಗಿದೆಯೋ ಅದನ್ನೆಲ್ಲ ಒಂದೊಂದು ಸ್ಪೂನು ಟೇಸ್ಟ್ ಮಾಡೋದು ನನಗೆ ಇಷ್ಟ. ಇಲ್ಲಿ ಸರ್ವಿಸ್ ಕೂಡ ಚೆನ್ನಾಗಿದೆ, ಊಟನೂ ಚೆನ್ನಾಗಿದೆ, ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಇದಕ್ಕಿಂತ ಇನ್ನೇನು ಬೇಕು ಹೇಳಿ? ದೂರ ಎಲ್ಲಾದರೂ ಹೋದಾಗ ಈ ಥರದ್ದು ಒಂದು ಒಳ್ಳೆ ಹೋಟ್ಲು ಸಿಕ್ಕಿ ಚೆನ್ನಾಗಿ ಊಟ ಮಾಡಿದ್ರೆ ಅದೇ ಒಂದು ಖುಷಿ. ನಾವು ಆಲ್ರೆಡಿ ಅಲ್ಲಿ ಸೆಟಲ್ಡ್ ಆಗಬೇಕು ಅಂತ ಅಂದ್ಕೊಂಡಿದ್ದರಿಂದ ನಾವು ಹೋಟ್ಲಲ್ಲಿ ಸುಮಾರೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಊಟ ಸ್ವಲ್ಪ ಲೇಟಾಗಿ ಕೂಡ ಬಂತು, ಜನ ಕೂಡ ಇರಲಿಲ್ಲ. ಆರಾಮಾಗಿ ತಿಂದು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮೆಲ್ಲ ಸ್ಪೆಂಡ್ ಮಾಡಿ, ರೂಮ್ ಅಲ್ಲೇ ಅಂತ ಪಕ್ಕ ಆಗಿತ್ತಲ್ಲ, ಅವರು ಸ್ವಲ್ಪ ಟೈಮ್ ತೊಗೊಂಡ್ರು. ಒಂದು ಹತ್ತು ನಿಮಿಷ ಟೈಮ್ ಕೊಡಿ ಅಂತ ಹೇಳಿದ್ರು. ನಾವೂ ಎಲ್ಲ ನೋಡ್ಕೊಂಡು ಬಂದು ಕೂತಿದ್ವಿ. ನಂಜುಂಡೇಶ್ವರು, ಭಾವನಾ, ನಾನು ಕಾಫಿ ಕುಡಿದ್ವಿ. ಅಭಿನವ್ಗೆ ಜ್ಯೂಸ್ ಬೇಕಾಗಿತ್ತಂತೆ, ಅವನೊಂದು ಜ್ಯೂಸ್ ಆರ್ಡ್ರ್ ಮಾಡ್ಕೊಂಡ. ಯಾರ್ಯಾರು ಜ್ಯೂಸನ್ನ ಇಷ್ಟಪಟ್ಟು ಕುಡಿತೀರಾ ಅವರಿಗೊಂದು ಚಿಕ್ಕ ಸಜೆಷನ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ಜ್ಯೂಸ್ ಕುಡೀರಿ, ಆದರೆ ಸಕ್ಕರೆ ಹಾಕಿಸ್ಕೊಂಡು ಕುಡಿಬೇಡಿ. ಅಭಿನವ್ಗೆ ನಾನು ಮೂಸಂಬಿ ಜ್ಯೂಸ್ ಆರ್ಡ್ರ್ ಮಾಡಿದೆ, ಪೆಪ್ಪರ್ ಆ್ಯಂಡ್ ಸಾಲ್ಟ್ ಹಾಕಿಸಿದ್ದೆ. ಸ್ವಲ್ಪ ಸಾಲ್ಟ್ ಕಮ್ಮಿ ಇದ್ದಂತೆ, ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಕುಡಿತಾ ಇದ್ದಾನೆ. ಜ್ಯೂಸ್ ಒಳ್ಳೆಯದು ಅಂತ ಹೇಳಿ ಕುಡಿಯೋರು ಸಕ್ಕರೆ ಹಾಕ್ಕೊಂಡು ಕುಡಿದ್ರೆ ಅದಕ್ಕಿಂತ ಪಾಯ್ಸನ್ ಬೇರೆ ಯಾವುದೂ ಇಲ್ಲ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Love you all, bye bye.